ಆನೇಕಲ್ ತಾಲೂಕಿನ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಶ್ರೀಮತಿ ರತ್ನಮ್ಮ ರಾಜಪ್ಪರವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷೆ ಶ್ರೀಮತಿ ರತ್ನಮ್ಮ ರಾಜಪ್ಪರವರಿಗೆ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯ ಮುಖಂಡರು ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ದೊಡ್ಡಹಾಗಡೆ ಹರೀಶ್ ಗೌಡ, ಶಾಂತಮ್ಮ ಬೈರೇಗೌಡರು, ಮಂಜುಳಾ ಮುನಿರಾಜು, ಬಿಪಿ ರಮೇಶ್, ಮುನಿವೀರಪ್ಪ, ಜಯರಾಮ್, ಮೈಕೋ ನಾಗರಾಜ್, ಬಾಬು ಮತ್ತು ಮಂಜುನಾಥ್, ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯ ಮುಖಂಡರುಗಳು ಭಾಗವಹಿಸಿದರು.
ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ನಮ್ಮ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿಯ ಗ್ರಾಮದ ಸದಸ್ಯರಾದಂಥ ರತ್ನಮ್ಮ ರಾಜಪ್ಪನವರು ಅ ಅವಿರೋಧ ಆಯ್ಕೆ ಆಗಿದ್ದಾರೆ. ಅದಕ್ಕೆ ಸಹಕರಿಸಿದಂಥ ಎಲ್ಲ ಇಪ್ಪತ್ತೊಂದು ಸದಸ್ಯರಿಗೂ ಮೊದಲನೇದಾಗಿ ನಾನು ಧನ್ಯವಾದಗಳಿಗೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ಎಲ್ಲ ನಮ್ಮ ತಾಲೂಕಿನಾದ್ಯಂತ ಎಲ್ಲರೂ ಗಣ್ಯರು ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ಜಯರಾಜ್ ಸರ್ ಅವರು ಮತ್ತು ರಮೇಶ್ ಅವರು ಹಾಗೆ ಇನ್ನಿತರೆ ಎಲ್ಲ ಮುಖಂಡರು ಬಂದಿದ್ದಾರೆ. ಮತ್ತು ಈ ಒಂದು ಚುನಾವಣಾ ಪ್ರತಿಕ್ರಿಯೆಯಲ್ಲಿ ನಿರಂತರವಾಗಿ ಸಂಪರ್ಕ ಇದ್ದಂತೆ ಮತ್ತು ಎಲ್ಲ ಒಂದು ಈ ಒಂದು ಕಾರ್ಯವನ್ನು ಸುಸೂತ್ರವಾಗಿ ನಡೆಸೋದಕ್ಕೆ ಕಾರಣಭೂತರಾದಂಥ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಮುಖಂಡರು ಆದಂಥ ವೇಣುಗೋಪಾಲ್ ರೆಡ್ಡಿಯವರೇ, ಭೈರಪ್ಪನವರೇ, ಮುನ್ರೆಡ್ಡಿಯವರೇ, ಮಂಜುನಾಥ್ ರೆಡ್ಡಿಯವರೇ, ಸುನೀಲ್ ಅವರೇ, ಹಾಗೆ ಇನ್ನಿತರೆ ಎಲ್ಲ ಸದಸ್ಯರುಗಳೇ, ಮುಖಂಡರುಗಳೇ, ಈ ಸಂದರ್ಭದಲ್ಲಿ ರತ್ನಮ್ಮ ರಾಜಪ್ಪನವರ ಪರವಾಗಿ ಹಾಗೂ ನಮ್ಮ ಗ್ರಾಮ ಪ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರ ಎಲ್ಲರ ಪರವಾಗಿ ನಾನು ಎಲ್ರಿಗೂ ಕೂಡ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ ನಮ್ಮ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಸುಸೂತ್ರವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋಕ್ಕೆ ಹೊರಟಿದ್ದೇವೆ. ಈಗಾಗಲೇ ತಳಹದಿ ಕಾರ್ಯ ಮುಗಿದಿದೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಆ ಪಂಚಾಯಿತಿ ಕಟ್ಟಡವನ್ನು ಮುಗಿಸಿ ಒಂದು ಭಾಳ ಆಧುನಿಕ ರೀತಿಯಲ್ಲಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಎಲ್ಲ ಈ ಪಂಚಾಯಿತಿ ಗ್ರಾಮ ಪಂಚಾಯಿತಿಯ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ದಿನಾಂಕ ನಿಗದಿಯಾಗಿದ್ದು, ನಮ್ಮ ಸ್ನೇಹಿತರಾದಂಥ ಆತ್ಮೀಯರಾದಂಥ ರಾಜಪ್ಪನವರ ಧರ್ಮಪತ್ನಿಯವರಾದಂಥ ರತ್ನಮ್ಮನವ್ರನ್ನ ಇವತ್ತು ಚುನಾವಣೆ ಕಣಕ್ಕೆ ಇಳಿಸಿದ್ದು, ಎಲ್ಲ ನಮ್ಮ ಬ್ಯಾಗಡದೇನಹಳ್ಳಿ ಪಂಚಾಯತಿ ಸದಸ್ಯರು ನಮಗೆ ಆತ್ಮೀಯವಾಗಿ ನಮಗೆ ಸಹಕಾರ ಕೊಟ್ಟಂಥ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ರಾಜಪ್ಪನವ್ರಿಗೆ ಇದೇ ಈ ಪಂಚಾಯತಿಯಲ್ಲಿ ರತ್ನಮ್ಮ ರಾಜಪ್ಪನವ್ರಿಗೆ ಒಳ್ಳೆ ಕೆಲಸ ಮಾಡಿಬಿಟ್ಟು ಎಲ್ಲ ಆತ್ಮೀಯರನ್ನ ಜೊತೆಯಲ್ಲಿಟ್ಕೊಂಡು ಇನ್ನೂ ಈ ಊರಿಗೆ ಒಳ್ಳೆ ಈ ಪಂಚಾಯತಿಗೆ ಅಭಿವೃದ್ಧಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮಗೆ ನಂಬಿಕೆ ಇದೆ. ರತ್ನಮ್ಮ ರಾಜಪ್ಪ ಅವರು ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವರು. ನಾವು ತುಂಬ ದಿವಸದಿಂದ ಅವ್ರ ಬಗ್ಗೆ ಗೊತ್ತಿರೋರು. ಈ ಇದಕ್ಕೆ ಬಂದಂಥ ಎಲ್ಲ ಗಣ್ಯರಿಗೂ ನಮ್ಮ ಕರ್ಪೂರ್ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಬಿ ಪಿ ರಮೇಶ್ ಅವರು, ಆಮೇಲೆ ನಮ್ಮ ಜಯರಾಜ್ ಸಾರು, ನಮ್ಮ ಬ್ಲ್ಯಾಕು ಹರೀಶ್ ಅವರು, ವೇಣುಗೋಪಾಲ್ ರೆಡ್ಡಿಯವರು, ನಮ್ಮ ಸೊಪ್ಪಳ್ಳಿ ಮಂಜುನಾಥ್ ಅವರು, ಎಲ್ಲನೂ ತಟ್ನಳ್ಳಿ ಮುರಳಿಯವರು, ಎಲ್ಲನೂ ಇದಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಸದಸ್ಯರು, ಲೀಡ್ ಲೀಡರ್ಸು, ಎಲ್ಲ ನಮ್ಮ ಆತ್ಮೀಯರು, ಎಲ್ಲ ನಮ್ಮ ಪಾರ್ಟಿ ಕಾರ್ಯಕರ್ತರು ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ಬಿಟ್ಟು ಅವರಿಗೆ ಶುಭ ಹಾರೈಸ್ತಾ ಇದ್ದೀನಿ. ಒಳ್ಳೆಯದಾಗಲಿ, ಒಳ್ಳೆ ಕೆಲಸಗಳು ಮಾಡಲಿ.
ಎಲ್ಲರಿಗೂ ನಮಸ್ಕಾರಗಳು.
ನಮ್ಮ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಹರೀಶ್ ಅಣ್ಣರಾಗಿರ್ಬೋದು, ಬೈರಣ್ಣವ್ರಾಗಿರ್ಬೋದು, ವೇಣಣ್ಣವ್ರಾಗಿರ್ಬೋದು, ಬಾಬಣ್ಣವ್ರಾಗಿರ್ಬೋದು, ಮಂಜಣ್ಣವ್ರಾಗಿರ್ಬೋದು, ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಇಪ್ ಎಲ್ಲ ಸದಸ್ಯರು ಇಪ್ಪತ್ತೊಂದು ಜನ ಒಗ್ಗೂಡಿ ಕಾಮಗಾರಿಗಳು ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀರಿ ಅಂತ ನಾವು ಕೇಳ್ಕೊತೀರಿ. ಹಾಗೂ ನಮ್ಮ ಶಾಸಕರಾದ ಶಿವಣ್ಣವ್ರಿಗೂ ಅವ್ರಿಗೂ ಕೂಡ ಒಳ್ಳೊಳ್ಳೆ ಕಾಮಗಾರಿಗಳು ಮಾಡ್ಕೊಂಡು ಹೋಗಲಿ ಅಂತ, ಅವ್ರನ್ನೂ ಒಳ್ಳೊಳ್ಳೆ ಕಾಮಗಾರಿಗಳು ತರಲಿ ಅಂತ ನಾವು ಕೇಳ್ಕೊತೀರಿ.
ಬ್ಯಾಗಡದೇನಹಳ್ಳಿ ಪಂಚಾಯತಿಯ ನಾವು ಈಗ ಹೊಸದಾಗಿ ಆಯ್ಕೆ ಆಗಿದ್ದೀರಿ ನಮ್ಮ ರತ್ ರಾಜಪ್ಪ ರತ್ನಮ್ಮಂತವರು. ಇದೇ ಇದೇ ಈಗ ಎಲ್ಲ ನಮ್ಮ ಸದಸ್ಯರು, ನಮ್ಮ ಲೀಡರ್ಸ್ ಬೈರೇಗೌಡರಾಗ್ಬೋದು, ಹರೀಶ್ ಅಣ್ಣರಾಗಿರ್ಬೋದು, ಹಾಗೂ ನಮ್ಮ ಮಂಜಣ್ಣರಾಗಿರ್ಬೋದು, ಹಾಗೂ ಸುಪ್ಪಳ್ಳಿ ಮಂಜಣ್ಣವರಾಗಿರ್ಬೋದು, ವೇಣಣ್ಣವರಾಗಿರ್ಬೋದು, ಬಾಬಣ್ಣರಾಗಿರ್ಬೋದು, ಆಮೇಲೆ ಎಲ್ಲ ಸದಸ್ಯರು ನಮಗೆಲ್ಲರೂ ಸಹಕಾರ ಕೊಟ್ಟು ನಮ್ಮನ್ನು ಈ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ನಾವು ಎಲ್ಲ ಅಭಿವೃದ್ಧಿಗೆ ನಾವು ಸಹಕಾರ ಕೊಟ್ಟು ನಾವು ಕೆಲಸ ಮಾಡುತ್ತೀರಿ ಅಂತ ಹೇಳಿ ಎರಡು ಮಾತು ಮಾತಾಡ್ತೀನಿ.
ಪತ್ರಿಕಾ ಮಾಧ್ಯಮದವರಿಗೆಲ್ಲ ಧನ್ಯವಾದಗಳು. ಏನು ಇವತ್ತಿನ ದಿವಸ ಈ ಒಂದು ನೂತನ ಗ್ರಾಮ ಪಂಚಾಯಿತಿ ಸದಸ್ಯರನ್ನಾಗಿ ಆಯ್ಕೆ ಮಾಡಲು ಮುಂಚೂಣಿಯಲ್ಲಿದ್ದಂಥ ಹರೀಶ್ ಗೌಡ್ರೆ ಹಾಗೂ ಬಿ ಪಿ ರಮೇಶ್ ಅವರೇ, ಈಗ ತಾನೇ ಅಧ್ಯಕ್ಷರಾಗಿರ್ತಕ್ಕಂಥ ರತ್ನಮ್ಮ ರಾಜಪ್ಪ ಅವರೇ, ಎಲ್ಲರ ಸಹಕಾರದಿಂದ ಅವರು ಕೆಂಪೊಡ್ರಳ್ಳಿ ಮಂಜಣ್ಣವರೇ ಹಾಗೂ ಎಲ್ಲ ಸದಸ್ಯರೇ, ತಮ್ಮೆಲ್ಲರ ಸಹಕಾರದಿಂದ ಇವತ್ತು ರತ್ನಮ್ಮ ರಾಜಪ್ಪ ಅವರು ಅಧ್ಯಕ್ಷರಾಗಿದ್ದಾರೆ.
ಮಂಜಣ್ಣ ಎಲ್ಲ ಸದಸ್ಯರು
ಹಾಗೆ ಇವರೆಲ್ಲರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಎಲ್ಲ ಕಾರ್ಯಗಳನ್ನ ಅವರ ಮಾರ್ಗದರ್ಶನದೊಂದಿಗೆ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಅದರಿಂದ ಅವ್ರಿಗೂ ಸಹ ನನಗೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿಯಾಗಿ ನಗರಸಭೆ ಆಗ್ತಾಯಿದೆ, ಅದಕ್ಕೆ ಮೊದಲನೇ ಬಾರಿಗೆ ಸ್ವಾಗತ. ಪುರಸಭೆ ಆಗ್ತಾಯಿದೆ, ಅದಕ್ಕೆ ಭಾಳ ಶ್ರಮವಹಿಸಿರ್ತಕ್ಕಂಥ ನಮ್ಮೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು ಮತ್ತು ಈ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಎಂ ಪಿ ಸಾಹೇಬರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಅಧ್ಯಕ್ಷರ ಅವಧಿ ಅನ್ನೋದು ಇನ್ನು ಒಂದು ವರ್ಷದೊಳಗಡೆ ಅಧ್ಯಕ್ಷರು ಸುಮಾರು ಅಧ್ಯಕ್ಷರು ಆಗಬೇಕೋ ಇಲ್ಲ ಏನೇನು ಯಾರು ಹಣೆ ಬರ ಏನಿದೆ ಗೊತ್ತಿಲ್ಲ. ನಮ್ಮ ಹರೀಶ್ ಅಣ್ಣವ್ರು ಮಾತ್ರ ಇಲ್ಲಿ ಸುಮಾರು ಜನರ ಅಧ್ಯಕ್ಷರ ಹಣೆ ಬರೆಗಳನ್ನು ಬರೆದಿದ್ದಾರೆ. ಇನ್ನು ಯಾರ್ದನ್ನ ಬರೆಯಂಗಿದ್ರೆ ಬರೆದು ಬಿಡಲಿ, ಇನ್ನಿರೋದು ಒಂದೇ ವರ್ಷ, ಇನ್ನು ಯಾರ್ಯಾರಿಗೆ ಬರೀತಾರೋ ಗೊತ್ತಿಲ್ಲ ನನಗೆ. ಹಂಗಾಗಿ ಅವ್ರಿಗೆ ಆ ಶಕ್ತಿಯನ್ನು ತುಂಬಿರ್ತಕ್ಕಂಥ ನಮ್ಮ ಈ ಗ್ರಾಮ ಪಂಚಾಯತ್ ಸದಸ್ಯರುಗಳು ಕೂಡ ಎಲ್ಲ ಒಕ್ಕರಳಿಂದ ಒಂದು ಮೆಸೇಜನ್ನು ಪಾಸ್ ಮಾಡಿದ್ದಾರೆ. ನನಗೆ ನನ್ನ ಅಭಿಪ್ರಾಯ ಇದು, ನಮ್ಮ ತಾಲೂಕಲ್ಲಿ ಎಲ್ಲ ರಾಜ ಕಾಂಗ್ರೆಸ್ನ ಸದಸ್ಯರುಗಳು ಮತ್ತು ಆ ಕಡೆ ಈ ಕಡೆ ಅಡ್ಡಾಡಿ ಏನೇನೋ ಒಂದು ನಮ್ಮ ಪಂಚಾಯತಿ ಸೇರಿ ಈ ಥರದ್ದೆಲ್ಲ ಮಾಡ್ತಾ ಇರೋವಾಗ ಈ ಒಂದು ಗ್ರಾಮ ಪಂಚಾಯತ್ ಸದಸ್ಯರುಗಳು ಏನು ಹರೀಶಣ್ಣವರ ಒಂದು ನೇತೃತ್ವದಲ್ಲಿ ಸತತವಾಗಿ ಯಾರನ್ನು ಬೇಕಾದರೂ ಅವ್ರನ್ನ ಚೇಂಜ್ ಮಾಡಿಕೊಂಡು ಇಲ್ಲಿವರೆಗೂ ಭಾಳ ಒಗ್ಗಟ್ಟಿಂದ ಅಭಿವೃದ್ಧಿ ಸಮೇತ ಮಾಡ್ಕೊಂಡು ಬಂದು ಪಂಚಾಯತಿಯ ಮತ್ತು ಕಾಂಗ್ರೆಸ್ಸನ್ನು ಎರಡನ್ನೂ ಉಳಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಎಮ್ ಎಲ್ ಎ ಅವರ ಪರವಾಗಿ ಮತ್ತು ಎಂ ಪಿ ಅವರ ಪರವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು ಮತ್ತು ಸಾರ್ವಜನಿಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದೇನು ಇದೇ ರೀತಿ ನಮ್ಗೆ ಸಹಕಾರವನ್ನು ಕೊಡಬೇಕು. ಇದೇ ರೀತಿ ಹರೀಶ್ ಅಣ್ಣವರ ನಾಯಕತ್ವದಲ್ಲಿ ಎಲ್ಲರೂ ಕೂಡ ಅಭಿವೃದ್ಧಿಗೆ ಕೂಡ ಸಹಕಾರವನ್ನು ನಾವು ಕೊಡ್ತೀವಿ, ನೀವು ಮಾಡಿ ಅಂತ ಹೇಳ್ತಾ ಎರಡು ಮಾತು ನನಗೆ ಹೇಳಕ್ಕೆ ಅವಕಾಶ ಮಾಡಿಕೊಟ್ಟಂಥ
ಅಧ್ಯಕ್ಷರಿಗೆ ಮೊದಲನೇ ಬಾರಿಗೆ ವಂದಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಅಧ್ಯಕ್ಷರ ಚುನಾವಣೆ ಅವಿರೋಧವಾಗಿ ಇಪ್ಪತ್ತೊಂದು ಜನ ಸದಸ್ಯರು ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರು ಈ ಪಂಚಾಯಿತಿಯಲ್ಲಿ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ಮಾಡಿಕೊಂಡು ಇನ್ನೂ ಇಬ್ಬರು ಅಧ್ಯಕ್ಷರಾಗುವಂಥ ಐಡಿಯಾ ಇದೆ. ಆ ಇಬ್ಬರೂ ಇದೇ ಥರ ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ನಮ್ಮ ಟರ್ಮು ಐದು ವರ್ಷ ಏನಿದೆ, ನಾವು ಎಲ್ಲ ಚುನಾವಣೆ ಎರಡು ಸಾರಿ ಆಯಿತು, ಮತ್ತು ಮೂರ್ನಾಲ್ಕು ಸಾರಿ ನಾವು ಚುನಾವಣೆಗೆ ಹೋಗಿಲ್ಲ. ಎಲ್ಲ ಒಂದು ವಿಶ್ವಾಸದಿಂದ ಎಲ್ಲ ಒಂದು ಒಮ್ಮತದಿಂದ ನಾವು ಚುನಾವಣೆ ನಡೆಸ್ಕೊಂಬಂದಿದ್ದೀವಿ. ಇನ್ನು ಮುಂದೆ ಅವರು ಇನ್ನು ಅವರ ಅವಧಿ ಏನಿದೆ ಅದುವರೆಗೂ ಅವ್ರ ಕೆಲಸ ಕಾರ್ಯಗಳಲ್ಲಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ನಂಬಿಕೆ ನಮಗಿದೆ. ಎಲ್ಲ ಸಹಕರಿಸಿದಂಥ ಎಲ್ಲರಿಗೂ ನಮ್ಮ ಧನ್ಯವಾದಗಳನ್ನ ಅರ್ಪಿಸ್ತೇನೆ.